Friends, welcome back to serial Sante. ಗುರುವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಶ್ರುತಿ ಮಲಗಿರ್ತಾಳೆ, ಆದರೆ ರವಿದೇ ಜ್ಞಾನ ಆಗಿರುತ್ತೆ. ಎದ್ದಿದ ತಕ್ಷಣ ರವಿ ಕಾಣಿಸ್ತಾನೆ. ಏನು ನೀನಿಲ್ಲಿ ಅಂದರೆ, ನಿನ್ನ ನೋಡಬೇಕು ಅನ್ನಿಸ್ತು ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ಹಾಗೆ ನನಗೊಂದು ಮುತ್ತು ಬೇಕು ಅಂತ ಹೇಳಿದಾಗ ಇಲ್ಲ ಕೊಡಲ್ಲ ಅಂತಾಳೆ. ಮತ್ತು 1 2 3 ಅಂತ ಹೇಳಿ ಜಾಸ್ತಿ ಮಾಡ್ತಾ ಇರ್ತಾನೆ. ಆಗ ಒಂದೇ ಒಂದು ಕೊಡ್ತೀನಿ ಅಂತ ಹೇಳಿ ಮತ್ತೆ ಒಂದು ಕೊಡೋಕೆ ಹೋಗ್ತಾಳೆ. ಹಾಗೆ ಹಾಸಿಗೆ ಮೇಲೆ ಬಿದ್ದೋಗ್ಬಿಡ್ತಾಳೆ. ಆವಾಗ ಕನಸು ಅಂತ ಗೊತ್ತಾಗುತ್ತೆ. ಮತ್ತು ಹಾಗೆ ಡ್ಯಾನ್ಸ್ ಆಡಿದ್ದು, ಅವ್ರ ಅಪ್ಪ ಅಮ್ಮ ಎಲ್ಲ ಇದ್ರೂ ಡ್ಯಾನ್ಸ್ ಆಡಿದ್ದು, ಅಡುಗೆಗೆ ಉಪ್ಪು ಹಾಕಿದ್ದು ಎಲ್ಲನೂ ಕನಸಾಗುತ್ತೆ. ಹಾಗೆ ಮತ್ತೆ ಎದ್ದು ಈಚೆ ಬಂದು ಹಲ್ಲುಜ್ಕೊಂಬರ್ತಾಳೆ. ಅಲ್ಲಿ ರವಿ ಇರೋ ಥರ ಕಾಣಿಸುತ್ತೆ. ಕೇಳ್ತಾಳೆ, ಏನೋ ನೀನಿಲ್ಲಿ, ನೀನು ಈ ನಡುವೆ ಜಾಸ್ತಿ ಆಯಿತು ಬರ್ತಾ ಬರ್ತಾ ಅಂತ. ನೀನೇ ಮನಸ್ಸಿನಲ್ಲಿ ನೆನೆಸ್ಕೊಂಡೆ ಅಲ್ವಾ, ನಾನು ಅದಕ್ಕೆ ಬಂದೆ, ನಿನ್ನ ಇದ್ರ ಮೇಲೆ ಒಂದು ಕೈ ಇಟ್ಕೊಂಡು ಕೇಳ್ಕೊ ಅಂತಾನೆ. ಹ್ಞೂ ನಿಜ ಕೇಳು, ನನಗೂ ನೀನು ನೋಡಬೇಕು ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳ್ತಾಳೆ. ಅಷ್ಟರೊಳಗಾಗಿ ಸರಿ ಆಯಿತು, ನೀನು ನಡಿ ನಡಿ ಇಲ್ಲಿಂದ ಅಂತ ಹೇಳಿ ದೂರ್ತಾಳೆ. ಮತ್ತೆ ಕನಸು ರವಿದೇ ಜ್ಞಾನ ಇದ್ದಿದ್ದರಿಂದ ಅವಳಿಗೆ ಹಾಗೆ ಆಗ್ತಾ ಇರುತ್ತೆ. ಸರಿ ಅಂದ್ಬಿಟ್ಟು ಅಲ್ಲಿಂದ ಸರಿ ಡಬ್ಬಿಂಗ್ ಹೊರಡೋಣ ಅಂತ ಹೇಳಿ ರೆಡಿ ಆಗೋದಕ್ಕೆ ಅಂತ ಹೋಗ್ತಾಳೆ. ರವಿ ಬಂದು ಮನೇಲಿ ಊಟ ಮಾಡ್ತಾ ಇರ್ತಾನೆ. ಅವನಿಗೆ ಮೀನ ಬಡಿಸ್ತಾ ಇರ್ತಾಳೆ. ಏನು ತಿಂತಾ ಇದೆಯಾ ರವಿ, ಹೊಟ್ಟೆ ತುಂಬ ತಿನ್ನು, ನೀನು ಇವಾಗ ವಯಸ್ಸು ಹುಡುಗ, ಚೆನ್ನಾಗಿ ತಿನ್ನಬೇಕು ಅಂತೇಳಿ ಬಡಿಸ್ತಾ ಇರ್ತಾಳೆ. ಅಷ್ಟರೊಳಗಾಗಿ ಅಲ್ಲಿ ಶಾಂತಿ ಬರ್ತಾಳೆ. ಶಾಂತಿ ಬಂದು, ರವಿ ಎಲ್ಲೋ ಹೋಗ್ತಾ ಇದೆಯಾ ಅಂದರೆ, ಅಮ್ಮ ನಾನು ಈ ಥರ ಆಫೀಸ್ಗೋ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀನಿ ಅಂತಾನೆ. ಏನು ಇವತ್ತು ನೀನು ರೆಸ್ಟೋರೆಂಟ್ಗೆ ಹೋಗಬೇಕಾಗಿಲ್ಲ, ಹುಡುಗಿ ಕಡೆಯವ್ರು ಬರ್ತಾ ಇದ್ದಾರೆ, ನೀನೇನು ಹೋಗಬೇಡ ಅಂದರೆ, ಅಪ್ಪ ಫ್ರೆಂಡು ಬೇಡ ಅಂತ ಹೇಳಿದಾರಲ್ಲಮ್ಮ ಅಂದರೆ, ಏನು ಅವನು ಇಂಡಿಯಾಗೆ ಅವನೊಬ್ಬಳ ಮಗಳೇನ ಇರೋದು, ಬೇರೆ ಯಾರೂ ಇಲ್ವಾ, ನಾನು ಅವ್ರನ್ನ ನಿನಗೆ ಬರ್ತಾಯಿದ್ದಾರೆ ಇವತ್ತು ಅಂತ ಏನು ಹೇಳಿದ್ರು ಕೇಳೋದೇ ಇಲ್ಲ. ಅಷ್ಟರೊಳಗಾಗಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಸೂರ್ಯ ಊಟ ಮಾಡ್ತಾ ಇರ್ತಾನೆ. ತುಂಬ ದೊಡ್ಡ ಸಾಹುಕಾರರು, ತುಂಬ ರಿಚ್ ಆಗಿದ್ದಾರೆ ಅಂದರೆ ಆಗ ಮನೋಜನ ತಲೆಗೆ ಹೊಡೆಯುತ್ತೆ, ನನ್ನ ರೋಹಿಣಿ ವ್ಯಾಲ್ಯೂ ಕಡಿಮೆ ಆಗಿಬಿಡುತ್ತೆ. ಅಮ್ಮ ಇವನು ಸಾಮಾನ್ಯ ಅಡುಗೆವನಮ್ಮ ಅಂತ ಹೇಳಿದಾಗ ಸೂರ್ಯ ಮಾತಾಡ್ತಾನೆ, ಸಾಮಾನ್ಯ ಅಡುಗೆವನು ಅಂದರೆ ಮನೇಲಿ ಬೇಯಿಸಿದ ಬಡ್ದು ಬೈಕ್ ಹಾಕ್ಕೊಂತೀಯಲ್ಲ ಆ ಥರ ಅಲ್ಲ, ನೂರಾರು ಥರ ವೆರೈಟಿ ಮಾಡಬೇಕು, ತಿಂಡಿಗೆ 20 ಥರ, ಊಟಕ್ಕೆ 30 ಥರ, ಆ ಥರ ಎಲ್ಲ ಇರುತ್ತೆ. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿ ಸೌತೆಕಾಯಿನ ಕಟ್ ಮಾಡಿ ಸೌತೆಕಾಯಿ ಕ್ಯಾರೆಟ್ನ ತಂದಲ್ಲಿಟ್ಟರು ಅದಕ್ಕೂ ಒಂದು ಅಡುಗೆ ಅಂತ ಹೇಳ್ತಾರೆ, ಆ ಥರ ಎಲ್ಲ ಇದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಈ ಸಾಕು ನಿಲ್ಲಿಸೋ ಮಾತು ಎಲ್ಲಿಂದ ಎಲ್ಲೆಲ್ಲಿಗೋ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಇವನಿಗೆ ಪೌಡ್ರಮ್ಮನಿಗಿನ್ನ ಜಾಸ್ತಿ ರಿಚ್ ಆಗಿರೋನ್ ಕರ್ಕೊಂಬಂದ್ಬಿಟ್ರೆ ಎಲ್ಲಿ ಇವ್ರ ಮರ್ಯಾದೆ ಕಮ್ಮಿ ಆಗಿಬಿಡುತ್ತೋ ಅಂತ ಹಂಗೆ ಹೇಳ್ತಾ ಇದ್ದಾನೆ ಅಂದರೆ, ಆಯಿತು ಸುಮ್ಮನೆ ಇರ್ರಿ ಅಂತಾರೆ. ಹಾಗೆ ಅಣ್ಣ ತಮ್ಮಂದಿಬ್ರಿಗೂ ಒಬ್ರಿಗೊಬ್ರು ಮಾತಾಡ್ತಾ ಇರಬೇಕಾದ್ರೆ, ಅಪ್ಪ ಅಣ್ಣ ತಮ್ಮಂದ್ರ ನಿಮ್ಮ ಬಗ್ಗೆ ನೀವು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರೋ, ಸಾಕು ನಿಲ್ಲಿಸ್ರೋ ಅಂತ ಹೇಳಿ ಅಪ್ಪ ಬಾಯಿ ಮುಚ್ಚಿಸ್ತಾರೆ.
ಈ ಹೂ ಕುಟ್ಟೋಳ ಮನೆ ಥರ ಯಾರೂ ಇಲ್ಲ ಹೂ ಅಂತ ಹೇಳಿ ಮೀನಾನ ರೇಗಿಸಿದಾಗ ಆಗ ಶಾಂತಿಗೆ ಅತ್ತೆ ನನ್ನೇನು ಬೇಕಾದರೂ ಅನ್ನಿ, ನಮ್ಮ ಮನೆಯವ್ರನ್ನಂದರೆ ಸುಮ್ಮನೆ ಇರಲ್ಲ, ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಏನೇ ನಿಂದು ಇವಾಗ ನನ್ನ ಮೇಲೇ ಆವಾಜ್ ಆಗ್ತಾ ಇದೆಯಾ ಅಂತ ಹೇಳಿ ಹೊಡೆಯೋದಕ್ಕೆ ಅಂತ ಹತ್ರ ಹೋದಾಗ ಸೂರ್ಯ ಹೇಳ್ತಾನೆ, ಓ ಓ ನಿಧಾನ ನಿಧಾನ, ಒಂದು 10 ಮೀಟ್ರ್ ದೂರ ನಿಂತ್ಕೊಂಡು ಮಾತಾಡು ಅಂತ ಹೇಳ್ತಾನೆ. ಆಗ ಸುಮ್ಮನೆ ಇರ್ತಾಳೆ. ಜೋರಾಗಿ ಒಂದು ಗದ್ರ ಗದ್ರಿದ ತಕ್ಷಣ ಓಡೋಗ್ಬಿಡ್ತಾಳೆ ಸೈಡ್ಗೆ. ಹಾಗೆ ರವಿ ನನ್ಗೆ ಸುಮ್ಮನೆ ಹಿಂಸೆ ಮಾಡ್ತಾಯಿದ್ರೆ ಎಲ್ಲೂ ಹೋಗಬಾರ್ದು ನೀನು ಅಂತ ಹೇಳಿ ನಿಲ್ಲಿಸ್ಕೊತಾರೆ ರವಿನ. ಸೂರ್ಯ ಅಪ್ಪ ನಾನು ಸ್ವಲ್ಪ ಆಚೆ ಕೆಲಸ ಇದೆ ಹೋಗಿ ಬರ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಹಾಗೆ ರೋಹಿಣಿ ಬಂದು ಮಗನಿಗೆ ಊಟ ಮಾಡಿಸ್ಕೊಂಡು ಮಾತಾಡ್ತಾ ಇರ್ತಾಳೆ. ಅಮ್ಮ ಹೇಳ್ತಾರೆ, ಇವನ ಬಗ್ಗೆ ಯಾವಾಗ ಯೋಚನೆ ಮಾಡಿದ್ಯಾ, ನಾನು ಊರಿಗೆ ಹೋಗ್ಲಾ ಅಂತ. ಬೇಡ ಅಮ್ಮ, ಈಗ ಚೆಕಪ್ ಇದೆ, ಮುಗಿಸ್ಕೊಂಡು ಹೋಗು, ಇವಾಗ ಹೇಗಿದ್ಯಾ ಅಂತ ಎಲ್ಲ ಕೇಳ್ತಾಳೆ. ಆಗ ಬಂದು ಅಮ್ಮ ಮಗುನ ಇಲ್ಲೇ ಸ್ಕೂಲ್ಗೆ ಹಾಕೋಣ ಅಂತ ಹೇಳಿ ಪೂಜಾ ಹೇಳಿದ್ರೆ, ಏನೆಲ್ಲ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳಿಬೇಕು ಅಂತ ನೋಡ್ತಾ ಇದ್ದೀರಾ ಅಂತ ಹೇಳಿ ಫ್ರೆಂಡ್ ಮೇಲೆ ರೇಗ್ತಾಳೆ. ಅಮ್ಮ ಇವಳು ಯಾವ ವಿಷಯನೂ ಹೇಳಲ್ಲಮ್ಮ, ಒಂದಲ್ಲ ಎರಡಲ್ಲ ಮಲೇಷ್ಯಾ ದುಡ್ಡು ಅದು ಇದು ಅಂತ ಎಲ್ಲ ಹೇಳಿದ್ದಾಳೆ ಅಂತ ಅಂದಾಗ, ನೀನು ನಿಮ್ಮ ಮನೆಯವ್ರ ಹತ್ರ ಸತ್ಯ ಹೇಳ್ಬಿಡಮ್ಮ, ಸೂರ್ಯ ಮೀನಾ ಅವ್ರ ಹತ್ರ ಹೇಳು, ಅವರೇ ನಿನಗೆ ತುಂಬ ಹೆಲ್ಪ್ ಮಾಡ್ತಾರೆ, ನಿಮ್ಮ ಮಾವ ಬೇರೆ ತುಂಬ ಒಳ್ಳೆಯವರು ಅಂತ ಹೇಳಿದ್ಲು ಮೀನಾ ಅಂತ ಹೇಳ್ತಾರೆ. ಓ ನೀನು ಇನ್ನೂ ಅವಳ ಜೊತೆ ಮಾತಾಡ್ತಾ ಇದೆಯಾ, ನಿನಗಿನ್ನ ನಾನು ಹೇಳಿಲ್ವಾ ನಿನಗೆ ಮಾತಾಡಬಾರ್ದು ಅಂತ ಅಂತ ಹೇಳಿದ್ರೆ, ಅಮ್ಮ ಅವಳಿಗೆ ನಾವು ಎಷ್ಟು ಹೇಳಿದ್ರು ಅಷ್ಟೇ, ಅವಳು ಕೇಳಲ್ಲ ಬಿಡಿ ಅಂತಾರೆ. ಹಾಗೇ ಮಾತಾಡ್ತಾ ಇರಬೇಕಾದ್ರೆ ಇವ್ನು ನಾನೇನಾದರೂ ಹೆಚ್ಚು ಕಡಿಮೆ ಆದರೆ ಅವ್ನು ಯಾರು ನೋಡ್ಕೋತಾರೆ, ನೀನು ಅವ್ರು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳಿ ಅಮ್ಮ ವಾದ ಮಾಡ್ತಾ ಇರ್ತಾರೆ. ಅವಾಗ ಜೋರಾಗಿ ಎತ್ತಿ ತಟ್ಟೆನ ಬಿಸಾಕ್ತಾಳೆ. ಪೂಜಾ ಬಂದು ಬೈತಾಳೆ, ನಿನ್ಗೇನೇ ಆಗಿರೋದು, ಆ ಮಗು ನೋಡಿ ಎಷ್ಟು ಹೆದರ್ಕೊಂಡಿದೆ, ಆ ಮಗುಗೆ ಯಾಕೆ ಅಷ್ಟು ಹೆದರಿಸ್ತಾ ಇದೆಯಾ, ಸತ್ಯ ಹೇಳ್ದೆ ಬೆಂಕಿ ಮೇಲೆ ಇದ್ದಂಗೆ ಒದ್ದಾಡ್ತಾ ಇರ್ತೀಯ ನೀನು ಅಂತ ಹೇಳಿ ಹೇಳ್ತಾಳೆ. ಆದರೆ ಕೇಳೋದೇ ಇಲ್ಲ. ನೀನು ಫಸ್ಟ್ ಇಲ್ಲಿಂದ ಹೊರಡು, ಆಮೇಲೆ ನಾನು ನಿನಗೆ ಇದು ಎಲ್ಲ ಆಗೋದಾಗುತ್ತೆ, ನಾನು ಆಮೇಲೆ ನಿನ್ನ ಹತ್ರ ಮಾತಾಡ್ತೀನಿ, ಸೂರ್ಯ ಮೀನಾ ಜೊತೆ ನೀವು ಮಾತಾಡಬಾರ್ದು, ನಾನು ಇಷ್ಟಕ್ಕೆಲ್ಲ ಇಷ್ಟು ನನ್ನ ಇದಕ್ಕೆಲ್ಲ ಕಾರಣ ಅವರೇನೆ, ನನ್ನ ಪಾರ್ಲರ್ ಕೈ ಬಿಟ್ಟು ಹೋಗೋದಕ್ಕೆ ಅವರೇನೇ ಕಾರಣ, ಡೀಸೆನ್ಸಿನೇ ಇಲ್ಲ ಸೂರ್ಯನಿಗೆ, ಮೀನಾ ಅಂತೂ ಕಾಲು ಕೆರ್ಕೊಂಡು ಜಗಳಕ್ಕೆ ಅಂತ ನಿಂತಿರ್ತಾಳೆ, ನಿನಗೇನು ಗೊತ್ತು ಅಂತ ಎಲ್ಲ ಹೇಳಿ ಇದು ಮಾಡ್ತಾ ಇರ್ತಾಳೆ. ಹಾಗೇನೆ ಅಮ್ಮನ ಮೇಲೆ ಕೋಪ ಮಾಡ್ಕೊಂಡು ಅಲ್ಲಿ ಕುತ್ಕೊಂಡ್ಬಿಡ್ತಾಳೆ. ಹಾಗೆ ವಾಸುದೇವ್ ಅವರು ಮಗಳನ್ನ ಮದುವೆಗೆ ಅಂತ ಕರ್ಕೊಂಡು ಹೋಗೋದಕ್ಕೆ ರೆಡಿ ಮಾಡ್ತಾ ಇರ್ತಾರೆ. ಅಷ್ಟರೊಳಗೆ ಮಗಳು ಪ್ಯಾಂಟು ಶರ್ಟ್ ಹಾಕೊಂಬಂದರೆ, ನಮಗೆ ಈ ಥರ ಬೇಡಮ್ಮ, ನೀನು ಸಾಂಪ್ರದಾಯಿಕವಾಗಿ ಡ್ರೆಸ್ ಮಾಡ್ಕೊಬೋಗು ಅಂತ ಹೇಳಿ ಕಳಿಸ್ತಾರೆ ಮೇಲೆ. ಆದರೂ ಮಗಳು ನನಗೆ ಡಬ್ಬಿಂಗಿಗೆ ಲೇಟ್ ಆಗ್ತಾಯಿದೆಪ್ಪ ಅಂತ ಹೇಳಿದ್ರು ಕೇಳೋದಿಲ್ಲ. ಹೋಗಮ್ಮ ಇವತ್ತು ಅವ್ರ ಮನೇಲಿ ಪೂಜೆ ಇದೆ ಅಂತ ಹೇಳ್ತಾರೆ. ಹಾಗೆ ಇಬ್ಬರಿಗೂ ಭಯನೂ ಇರುತ್ತೆ, ಅಲ್ಲಿ ಇನ್ನೇನು ಗಲಾಟೆ ಮಾಡ್ತಾಳೋ ಹೆಣ್ಣೋರ ಮನೆ ಮುಂದೆ ಅಂತ. ಮಗಳವು ಮುಂದೆ ಅವಮಾನ ಮಾಡ್ತಾಳೆ ಅಂತ ಅವ್ರ ಹೆಂಡತಿ ಹೇಳ್ತಾ ಇದ್ದರೆ, ಇಲ್ಲ ಇಲ್ಲ ನನ್ನ ಮಗಳು ಅವ್ರ ಮುಂದೆ ಎಲ್ಲ ಅವಮಾನ ಮಾಡೋದಿಲ್ಲ, ಮನೆಗೆ ಬಂದಮೇಲೆ ಎಷ್ಟಾದರೂ ಕೂಗಾಡ್ತಾಳೆ, ಅವಾಗ ನಾವು ನೋಡ್ಕೊಳ್ಳೋಣ ಅಂತ ಹೇಳಿ ಹೆಂಡ್ತಿಗೆ ಧೈರ್ಯ ಹೇಳ್ತಾರೆ. ಸರಿ ಒಂದು ನಿಮಿಷ ರೀ, ನಾನು ರೆಡಿಯಾಗಿ ಬರ್ತೀನಿ ಅಂತಾಳೆ. ಇನ್ನೇನು ರೆಡಿ ಆಗಬೇಕೆ ನೀನು ಅಂದರೆ, ನನ್ನ ಹೆಣ್ಣು ಕಡೆಯವ್ರ ಅಮ್ಮ ಅಲ್ವಾ, ನಾನು ಚೆನ್ನಾಗಿ ಕಾಣಿಸ್ಬೇಡವಾ, ಸ್ವಲ್ಪ ಟಚಪ್ ತೊಗೊಂಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ರವಿನ ನೋಡೋಕೆ ಬಂದಿದ್ದವರು ಮೀನಾ ಬಗ್ಗೆನೂ ಅವ್ರ ಅಪ್ಪನ ಬಗ್ಗೆ ತುಂಬ ಚೀಪಾಗಿ ಮಾತಾಡ್ತಾ ಇರ್ತಾರೆ. ಯಾವುದೋ ರೋಡಲ್ಲಿ ಹೂವು ದೇವಸ್ಥಾನದ ಮುಂದೆ ಹೂವು ಕಟ್ಟೋರ ಮನೆಯಿಂದ ಎಣ್ಣೆ ತಂದಿದ್ದೀರಂತೆ, ನೀವೇನು ಸರ್ ಅಂತ ಹೇಳ್ತಾರೆ. ಆಗ ಶಾಂತಿ ಇಲ್ಲ, ನಮ್ಗೆ ಯಜಮಾನ್ರಿಗೆ ತುಂಬ ಹೆದರಿಸಿ ಬೆದರಿಸಿ ಅವ್ರು ತಾಳಿ ಕಟ್ಸ್ಬಿಟ್ಟಿದ್ದಾರೆ ಅಂತ ಕೂಡ ಹೇಳಿದಾಗ, ತುಂಬ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ. ಆಗ ಅಪ್ಪನ ನಾಲಾಯಕು ಅಂತ ಎಲ್ಲ ಅಂದಿರ್ತಾರೆ. ಆಗ ಹಿಡ್ಕೊಂಡು ಹೊಡಿಯೋಕೆ ಹೋಗ್ತಾನೆ. ಶಾಂತಿಗೆ ಕೋಪ ಬರುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, please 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 subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you.